ಉಪಚುನಾವಣೆಗಳು ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರಿನಲ್ಲಿ ಉಪಚುನಾವಣೆ ಹದಿಮೂರನೇ ತಾರೀಕಿದೆ. ಜನಾಭಿಪ್ರಾಯ ಸಾರ್ವತ್ರಿಕವಾಗಿ ಈ ಸರ್ಕಾರದ ಪರ ಇಲ್ಲ, ಆಳುವ ಕಾಂಗ್ರೆಸ್ ಸರ್ಕಾರದ ಪರವಾಗಿಲ್ಲ. ಪಂಚ ಗ್ಯಾರಂಟಿಗಳು ಪಂಚರ್ ಆಗ್ಬಿಟ್ಟಿದ್ದಾವೆ. ಪಂಚ ಗ್ಯಾರಂಟಿಗಳು ಜನರಿಗೆ ಅವ್ರು ಚುನಾವಣಾ ಪೂರ್ವದಲ್ಲಿ ಕೊಟ್ಟ ಭರವಸೆ ರೀತಿಯಲ್ಲಿ ತಲುಪ್ತಾ ಇಲ್ಲ. ಚುನಾವಣಾ ಪೂರ್ವದಲ್ಲಿ ಅವ್ರು ಕೊಟ್ಟ ಭರವಸೆ ಏನು? ನಿರುದ್ಯೋಗಿ ಯುವಕರಿಗೆ ಮೂರ್ ಸಾವಿರ ರೂಪಾಯಿ ಅಂತ ಹೇಳಿ. ಇವತ್ತವರೆಗೂ ಮೂರ್ ಸಾವಿರ ರೂಪಾಯಿ ಬರಲಿಲ್ಲ. ಮೂರು ನಾಮ ಮಾತ್ರ ಹಾಕಿದ್ದಾರೆ. ಎಲ್ಲೂ ಯಾವ ನಿರುದ್ಯೋಗಿ ಯುವಕರಿಗೂ ತಲುಪಿಲ್ಲ. ಇನ್ನ ಪ್ರತಿ ಕುಟುಂಬಕ್ಕೂ ಎರಡ್ ಸಾವಿರ ಒಂದ್ ತಿಂಗಳು ಬರುತ್ತೆ, ಎರಡ್ ತಿಂಗಳು ಬರಲ್ಲ. ಅದು ಕೂಡ ಕ್ರಮಬದ್ಧವಾಗಿಲ್ಲ. ಆ ನೆಪದಲ್ಲಿ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದುಗೊಳಿಸುವಂತ ಕೆಲಸ ವ್ಯವಸ್ಥಿತ ರೂಪದಲ್ಲಿ ನಡೆದಿದೆ. ಹತ್ತತ್ರ ನನಗಿರೋ ಮಾಹಿತಿ ಪ್ರಕಾರ ಹತ್ತತ್ರ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕಾರ್ಡ್ಗಳನ್ನ ರದ್ದುಪಡಿಸುವಂತ ಯೋಜನೆ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಇದು ಸಾಲದು ಅಂತ ಇನ್ನೂರು ಯೂನಿಟ್ ವರೆಗೂ ವಿದ್ಯುತ್ ಫ್ರೀ ಅಂತ ಹೇಳಿದ್ರು. ಈಗ ಹನ್ನೆರಡು ಯೂನಿಟ್ ಬಳಕೆ ಮಾಡ್ತಿದ್ದವನು ಇಪ್ಪತ್ತು ಯೂನಿಟ್ ಬಳಕೆ ಮಾಡಿದ್ರೆ ಅವನಿಗೆ ಡಬಲ್ ಬಿಲ್ ಬರುತ್ತೆ. ಫ್ರೀಯಲ್ಲಿ ಎಲ್ಲಿ ಫ್ರೀ ಇದೆ? ಶಕ್ತಿ ಯೋಜನೆ ಬಗ್ಗೆ ಉಪಮುಖ್ಯಮಂತ್ರಿಗಳೇ ಅದು ನಿಶಕ್ತವಾಗಿದೆ ಅನ್ನುವಂತ ವಾದವನ್ನ ಮುಂದಿಟ್ಟಿದ್ದಾರೆ. ಶಕ್ತಿ ಯೋಜನೆ ನೆಪದಲ್ಲಿ ಇದ್ದ ರೂಟ್ಗಳು ಕೂಡ ಕಡಿತಗೊಳಿಸಿದ್ದಾರೆ. ಹತ್ತು ಕೆಜಿ ಅಕ್ಕಿ ಅಂತ ಚುನಾವಣಾ ಪೂರ್ವದಲ್ಲಿ ಹೇಳಿದ್ರು, ಎಲ್ಲೂ ಹತ್ತು ಕೆಜಿ ಅಕ್ಕಿ ಕೊಡ್ಲಿಲ್ಲ. ಅಕ್ಕಿ ಬದಲಿಗೆ ಹಣ ಕೊಡ್ತೀವಿ ಅಂದ್ರು, ಆ ಹಣವೂ ಕೂಡ ತಲುಪ್ತಾ ಇಲ್ಲ. ಇದು ಪಂಚ ಗ್ಯಾರಂಟಿಗಳು ಪಂಚರಾಗಿರೋದಕ್ಕೆ ನಿದರ್ಶನ. ಅವ್ರದೇ ಪಕ್ಷದ ಶಾಸಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಮಂತ್ರಿಗಳು ಅಸಹನೆಯನ್ನ ತೋಡ್ಕೊಂಡಿದ್ದಾರೆ. ಜನಾಭಿಪ್ರಾಯವೂ ವಿರುದ್ಧವಾಗಿದೆ. ಜನಾಭಿಪ್ರಾಯ ವಿರುದ್ಧವಾಗಿರೋ ಜನಾಭಿಪ್ರಾಯ ಮತಗಳಾಗಿ ಪರಿವರ್ತನೆಗೊಂಡ್ರೆ ಮೂರೂ ಕ್ಷೇತ್ರಗಳಲ್ಲಿ ಆಡಳಿತ ಪಕ್ಷ ಸೋಲ್ಬೇಕು. ನೋಡೋಣ, ಹಣಬಲ, ಅಧಿಕಾರ ಬಲ ಕಾಂಗ್ರೆಸ್ ಪಾರ್ಟಿ ಜೊತೆಗಿದೆ, ಎನ್ ಡಿ ಎ ಜೊತೆಗಿರೋದು ಜನಬಲ ಮಾತ್ರ. ನನಗೆ ವಿಶ್ವಾಸ ಇದೆ, ಎಷ್ಟೋ ಸಾರಿ ಉಪಚುನಾವಣೆಗಳು ನಡೆದಾಗ ಹಣಬಲ, ಅಧಿಕಾರ ಬಲ ಸೋತಿದೆ. ಈಗಲೂ ಹಣಬಲ, ಅಧಿಕಾರ ಬಲ ಸೋಲ್ಬೇಕು, ಸೋಲುತ್ತೆ ಅನ್ನೋಂಥ ವಿಶ್ವಾಸ ಇದೆ. ನೋಡೋಣ.